ಕಾಳಗಿ ತಾಲೂಕಿನ ಕಂದಗೂಳು ಗ್ರಾಮದಲ್ಲಿ ಬೆಣ್ಣೆತೊರ ಡ್ಯಾಮ್ನಿಂದ ಬಹು ಗ್ರಾಮಗಳ ಕುಡಿಯುವ ನೀರಿನ ಯೋಜನೆ 250 ಕೋಟಿ ಟೆಂಡರ್ ಕಾಮಗಾರಿ ಪ್ರಾರಂಭವಾಗಿದೆ. ಆದರೆ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳು ಸೇರಿ ಕಲ್ಲು ಗಣಿಗಾರಿಕೆಯನ್ನು ಬಂದಂತಹ ವೇಸ್ಟ್ ಮೆಟೀರಿಯಲ್, ಬ್ಲಾಸ್ಟಿಂಗ್ ಮಾಡಿದಂಥ ಮಟೀರಿಯಲನ್ನು ಇವತ್ತಿನ ರಾಜಾರೋಷವಾಗಿ ಅಕ್ರಮವಾಗಿ ಮಾರ್ತಾ ಇದ್ದಾರೆ. ಆದ ಕಾರಣ ನಾವು ಇವತ್ತಿನ ಭೂ ಮತ್ತು ಮೈನ್ಸ್ ಡಿಪಾರ್ಟ್ಮೆಂಟ್ಗೆ ಇವತ್ತಿನ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದು ತಕ್ಷಣವಾಗಿ ಸ್ಥಗಿತಗೊಳಿಸಬೇಕು. ಈಗ ಅವರು ಮಾರಾಟವಾಗಿ ಅಕ್ರಮವಾಗಿ ಏನು ಮಾರಾಟ ಮಾಡ್ತಾ ಇದ್ದಾರೆ, ಆ ಮಾರಾಟವನ್ನು ನಿಲ್ಲಿಸಬೇಕು. ಅವ್ರಿಗೆ ಕಾನೂನಿನ ಪ್ರಕಾರ ಕಠಿಣವಾದ ಶಿಕ್ಷೆ ಕೊಡಬೇಕು. ಅದಕ್ಕೆ ಏನು ಶಿಕ್ಷೆ ಆಗ್ತದೋ ಗುರಿ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಗ್ರಾಮಸ್ಥರು, ಕಂದಗೂಳು ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ಭಾಳಷ್ಟು ಒಂದು 300-400 ಟಿಪ್ಪರ್ಗಳಷ್ಟು ಅಕ್ರಮವಾಗಿ ಸಾಗಾಣಿಕೆ ಮಾಡಿದ್ದಾರೆ. ಇನ್ನೂ ಒಂದು 200 ಟಿಪ್ಪರ್ಗಳಷ್ಟು ವೇಸ್ಟ್ ಮೆಟೀರಿಯಲ್ ಕೂಡ ಕಲ್ಲು ಅಲ್ಲಿ ಸ್ಥಳದಲ್ಲಿವೆ. ಆದ ಕಾರಣ ಇದಕ್ಕೆ ಯಾರೇ ಗಮನ ಕೊಡ್ತಾ ಇಲ್ಲ. ನಾವು ತಹಸೀಲ್ದಾರ್ ಅವರಿಗೆ ಹೇಳಿದ್ದೇವೆ, ತಹಸೀಲ್ದಾರ್ ಬಂದು ನೋಡ್ತಾ ಇಲ್ಲ. ಮೈನ್ಸ್ ಡಿಪಾರ್ಟ್ಮೆಂಟ್ಗೆ ಹೇಳಿದೆವು, ಮೈನ್ಸ್ ಡಿಪಾರ್ಟ್ಮೆಂಟ್ ಚಕಾರಿ ಹತ್ತಾ ಇಲ್ಲ. ಏನು 2-3 ಸಲ ಕಂಪ್ಲೇಂಟ್ ಕೊಟ್ಟರು ಕೂಡ ಆ ಕಡೆ ಗಮನ ಕೊಡ್ತಾ ಇಲ್ಲ. ಆದ ಕಾರಣ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ತಕ್ಷಣವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಇದರಿಂದ ಇವತ್ತಿನ ದಿನ ಡಿಪಾರ್ಟ್ಮೆಂಟ್ ಕೈವಾಡವಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೈವಾಡವಿದೆ, ತಹಸೀಲ್ದಾರ್ ಇವತ್ತಿನ ದಿನ ಕಣ್ಣು ಮುಚ್ಚಿ ಕುಂತಿದ್ದಾರೆ. ಹಾಗೂ ನೇರವಾಗಿ ಇವತ್ತಿನ ದಿನ ಮೈನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಗಮನಕ್ಕೆ ತಂದರೂ ಕೂಡ ಅವರು ಇವತ್ತಿನ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನು ಮಾಡ್ತಾ ಇಲ್ಲ. ಇವತ್ತಿನ ಅನೇಕ ಅಧಿಕಾರಿಗಳು ಇವತ್ತಿನ ಬಂದು ಹೋಗ್ತಾ ಇದ್ದಾರೆ. ರಾಜಾರೋಷವಾಗಿ ಇವತ್ತಿನ ದಿನ ವಾಟರ್ ಸಪ್ಲೈ ಹಾಗೂ ಗುತ್ತಿಗೆದಾರ ರಾಜಾರೋಷವಾಗಿ ಇವತ್ತಿನ ದಿನ ಕಲ್ಲು ಗಣಿಗಾರಿಕೆ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನೋ ಸ್ಥಿತಿಯಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತಿನ ವಾತಾವರಣ ಸೃಷ್ಟಿಯಾಗಿದೆ. ಮಿನಿಸ್ಟರ್ ಅವ್ರಿಗೆ ಗಮನಕ್ಕೆ ನಾವು ತಂದಿಲ್ಲ. ಮಾಧ್ಯಮದ ಮುಖಾಂತರ ಇವತ್ತಿನ ಉಸ್ತುವಾರಿ ಮಂತ್ರಿಗಳಿಗೆ ಇವತ್ತಿನ ನಾವು ಕೇಳ್ಕೊಳ್ತಾ ಇದ್ದೇವೆ, ತಕ್ಷಣವಾಗಿ ಇದಕ್ಕೆ ಕ್ರಮವಹಿಸಲು ಅಧಿಕಾರಿಗಳಿಗೆ ತಾವು ಆದೇಶ ಮಾಡಬೇಕಂತೇಳಿ ಉಸ್ತುವಾರಿ ಸಚಿವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ದೇವೆ. ಸರ್, ಅದು 250 ಕೋಟಿಯ ಕಾಮಗಾರಿ ಇದೆ ಸರ್. ಅದು ಟೆಂಡರ್ ಕಾಮಗಾರಿ ಇದೆ. ಟೆಂಡರ್ನಲ್ಲಿ ಬರ್ತಕ್ಕಂಥ ವೇಸ್ಟ್ ಮೆಟೀರಿಯಲನ್ನು ದೊಡ್ಡ ಒಂದು ಅರ್ಧ ಎಕರಷ್ಟು 20 ಗುಂಟ ಒಂದು ಡೀಪಲ್ಲಿ ಬ್ಲಾಸ್ಟಿಂಗ್ ಮಾಡಿ ಒಂದು 300-400 ಟಿಪ್ಪರ್ಗಳಷ್ಟು ಕಲ್ಲುಗಳು ಬಂದಿವೆ ಸರ್. ಆ ಕಲ್ಲುಗಳನ್ನು ಇವತ್ತು ದಿನ ಗುತ್ತಿಗೆದಾರ ಹಾಗೂ ಡಿಪಾರ್ಟ್ಮೆಂಟ್ದವರು, ಜಲ್ ಜೀವನ್ ಮಿಷನ್ಗೆ ಸಂಬಂಧಪಟ್ಟಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್, AW ಜೈ ಅವರು ಕಲಿತು ಎಲ್ಲ ಮಾರ್ಕೋತಾ ಇದ್ದಾರೆ ಸರ್. ನಾವು ಹೋಗಿ ಗ್ರಾಮಸ್ಥರು ಕೇಳಿದಾಗ ಇದು ಮಾರಾಟ ಮಾಡಬಾರ್ದು ಕಲ್ಲು, ನೀವು ಬೇರೆ ಕಂಕರ್ ಮಷಿನ್ದವ್ರಿಗೆ, ಟಿಪ್ಪರ್ದವ್ರಿಗೆ ಯಾಕೆ ಕೊಡ್ತಾ ಇದ್ದೀರಿ ಕಲ್ಲುಗಳನ್ನು, ಮಾರಾಟ ಮಾಡಬೇಡಿ, ಇದು ನಿಮ್ಮಲ್ಲಿ ಏನಿದೆ ಮಾರಾಟ ಮಾಡೋಕ್ಕೆ ನಿಮ್ಗೆ ಹಕ್ಕೇನಿದೆ ಅಂತ ಕೇಳಿದಾಗ ಅವರು ನಮ್ಮ ಟೆಂಡರ್ನಲ್ಲಿದೆ ಅಂತೇಳಿ ನಮಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಸರ್. ನಾವು ಹೋಗಿ ಅಲ್ಲಿ ವಿಡಿಯೋದು ಮಾಡ್ಕೊಂಡು ಬಂದು ಕೇಳ್ತಾ ಇದ್ದಾಗ ಅವರು ನಮಗೆ ನೇರವಾಗಿ ನೀವು ಯಾರು ಮಾಡೋರು, ನೀವು ಬರಬೇಡ್ರಿ ಅಂತೇಳಿ ನಮಗೆ ಧಮಕಿ ಹಾಕಿ ನಿಮ್ಗೆ ಏನು ಹಕ್ಕಿದೆ ನಮ್ಗೆ ಕೇಳೋದಂತೇಳಿ ಅವರು ಗುತ್ತಿಗೆದಾರರ ಒಂದು ಮ್ಯಾನೇಜರ್ ಅವರೆಲ್ಲರೂ ಅಂಜಿಸ್ತಾ ಇದ್ದಾರೆ ಸರ್. ಹಾಂ, ಕೇಳ್ತಾ ಇಲ್ಲ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸರ್. ಗುತ್ತಿಗೆದಾರ ಹಾಗೂ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ನಾವು ಮಾತಾಡಿದಾಗ ಅದು ಟೆಂಡರ್ನಲ್ಲಿದೆ, ಆಗಿದೆ, ಹೀಗಿದೆ, ರಾಯಲ್ಟಿ ಕಟ್ತಾರೆ ಅಂತ ಸುಳ್ಳು ಹೇಳಿಕೆಗಳನ್ನು ನಮಗೆ ತಾತ್ಕಾಲಿಕ ಸಮಾಧಾನ ಮಾಡೋ ಸಲುವಾಗಿ ಇವತ್ತಿನ ಹೇಳ್ತಾ ಇದ್ದಾರೆ ಸರ್. ಸಿದ್ದು ಮಾನ್ಕರ್, ಕಂದಗೂಳು ಗ್ರಾಮಸ್ಥ.